ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಇವತ್ತಂತೂ ಯಾವುದೇ ಥರದ್ದು ಟ್ರೇಡ್ ಕೂಡ ಸಿಕ್ಕಿಲ್ಲ ಮಾರ್ಕೆಟಲ್ಲಿ, because ಬೆಳಗ್ಗೆನೇ ಒಂದು ಟ್ರೇಡ್ ಮಿಸ್ ಆಯಿತು. ಅದಾದಮೇಲೆ ಮತ್ತೆ ಟ್ರೇಡ್ ಯಾವುದು ಕೂಡ ಮಾರ್ಕೆಟಲ್ಲಿ ನನಗೂ ಕಾಣಲಿಲ್ಲ. ಸೊ ನಿಮಗೇನಾದ್ರು ಟ್ರೇಡ್ ಸಿಕ್ಕಿದರೆ it's a very good thing, ಇಲ್ಲ ಅಂತ ಹೇಳೋದಿಲ್ಲ. ಸೊ ಮಾರ್ಕೆಟಲ್ಲಿ ಇವತ್ತು ಆ್ಯಕ್ಚುಲಿ ನಮಗೆ ಲೈಕ್ ಬೆಳಗ್ಗೆನೇ ಟ್ರೇಡ್ ಇದ್ದಿದ್ದು ಇದು ಒಂದೇ. ಲೈಕ್ ಅದಕ್ಕಿಂತ ಮುಂಚೆ ನಂದು ಇದನ್ನು ನೋಡೋದಾದರೆ, so no orders, no position ಯಾವುದೂ ಇಲ್ಲ. ಸೊ ಪೊಸಿಷನ್ಸು ಆರ್ಡರ್ಸು ಏನೂ ಇಲ್ಲ ಮಾರ್ಕೆಟಲ್ಲಿ. ಬಟ್ ಏನಂದರೆ ಆ್ಯಕ್ಚುಲಾಗಿ ಇವತ್ತು ನಾನು ಅಬ್ಸರ್ವ್ ಮಾಡಿದ್ದು ಒಂದು ಲೈಕ್ ಬೆಳಗ್ಗೆನೇ ಯಾವುದೋ ಒಂದು ಟ್ರೇಡ್ ಅಂತ ಹೇಳಿದ್ನಲ್ಲ, so this was the trade. ನಮಗೆ ಇದರಿಂದ ಕೆಳಗಡೆಗೆ ಬಂದರೆ ಲೈಕ್ ಏನು ನಮಗೆ ಪಾಯಿಂಟ್ ಟೂ ತ್ರೀ ಸಿಕ್ಸಿಂದ ಕೆಳಗಡೆಗೆ ಒಂದು ಟ್ರೇಡ್ ಸಿಗುತ್ತೆ ಅಂತ. ಬಟ್ ಅಷ್ಟರಲ್ಲಿ ನಾನು ಬಂದಿದ್ದು ಸ್ವಲ್ಪ ಲೇಟು ಮಾರ್ಕೆಟ್ಗೆ. ಬರೋಷ್ಟರಲ್ಲಿ ಮಾರ್ಕೆಟ್ ಇಲ್ಲಿ ಫಾರ್ಮ್ ಆಗ್ತಿತ್ತು. ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಮಾರ್ಕೆಟ್ ಏನಾದರೂ ಲೈಕು ಈ ಝೀರೋ ಲೆವೆಲ್ ಏನಿದೆಯಲ್ಲ, ಎಕ್ಸಾಕ್ಟಾಗಿ ಝೀರೋ ಲೆವೆಲು, ಸೊ ಈ ಲೆವೆಲ್ನ ಬ್ರೇಕ್ ಡೌನ್ ಮಾಡಿದರೆ ಡೆಫಿನೆಟಾಗಿ ಫೈವ್ ಹಂಡ್ರೆಡಿಂದ ಕೆಳಗಡೆ ಹೋದರೆ ಒಂದು ಮೂವ್ ಸಿಗುತ್ತೆ, ಡೌನ್ ಸೈಡೆಡ್ ಮೂವ್ ಟ್ರೇಡ್ ಮಾಡೋಣ ಅಂತ. ಬಟ್ ಅದಾದಮೇಲೆ ಮಾರ್ಕೆಟ್ ಮತ್ತೆ ರೀ ಅಪ್ ಸೈಡ್ ಬಂತು. ಅಪ್ ಸೈಡ್ ಬಂದು ಕಂಟಿನ್ಯೂಸ್ ಸೈಡ್ ವೇಸು. ಇಲ್ಲಿ ಎಲ್ಲಿ ಅಂತ ಪ್ರಾಫಿಟ್ ಮಾಡ್ತೀರಾ? ಮಾರ್ಕೆಟ್ ರನ್ನಿಂಗ್ ಬೈ ಜಸ್ಟ್ ನೀವು ಆಪ್ಷನ್ ಪ್ರೀಮಿಯಮ್ ನೋಡೋದಾದರೆ ಫೈವ್ ಟು ಟೆನ್ ಪಾಯಿಂಟ್ಸಲ್ಲಿ ಅಪ್ಪು ಡೌನ್ ಅಪ್ಪು ಡೌನ್ ಎರಡೂ ಮಾಡ್ತಾಯಿದೆ. Because up side ಹೋಗಲಿಕ್ಕೆ ರೆಸಿಸ್ಟೆನ್ಸ್ಗಳು ಸಿಕ್ಕಾಬಿಟ್ಟೆ ಇದ್ದಾವೆ, ಓಕೆನಾ. ಸೊ ಡೌನ್ ಸೈಡ್ ಬರಲಿಕ್ಕೆ ಮಾರ್ಕೆಟ್ ಬರ್ತಾ ಇಲ್ಲ. ಎರಡು ಆದಾಗ ಹೇಗೆ ನಾನು ವೆಯ್ಟ್ ಮಾಡ್ತಿದ್ದಿದ್ದು ಮಾರ್ಕೆಟು ಓಕೆ ಇಲ್ಲಿ ಈ ಕ್ಯಾಂಡಲ್ ಫಾರ್ಮ್ ಆಗ್ಬೇಕಾದ್ರೆ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಈ ಲೆವೆಲಿಗೆ ಬಂದರೆ ಡೆಫಿನೆಟಾಗಿ ಒಂದು ಪುಟ್ ಸೈಡ್ ಆರಾಮ್ಸೆ ಪುಟ್ ಮಾ ಟ್ರೇಡ್ ತೊಗೊಳ್ಳೋಣ, ಮಾರ್ಕೆಟು ಡೆಫಿನೆಟಾಗಿ ಇಲ್ಲಿಂದ ಒಂದು ಡೌನ್ಫಾಲ್ ಅಂತೂ ಕೊಡುತ್ತೆ ಅಂತ. ಸೊ ಮಾರ್ಕೆಟ್ ಅಲ್ಲಿ ತನಕ ಬರಲೇ ಇಲ್ಲ, ಒಂದು ಸ್ವಲ್ಪ ಹೊತ್ತು ತುಂಬ ಹೊತ್ತೆಲ್ಲ ವೆಯ್ಟ್ ಮಾಡಿದೆ. ಸೊ ಇವಾಗ ಆಲ್ಮೋಸ್ಟ್ ಒಂದೂವರೆ, ಇನ್ನು ಒಂದೂವರೆ ಆದಮೇಲೆ ಬರುತ್ತಾ ಬರೋಲ್ಲ ಗೊತ್ತಿರೋಲ್ಲ. ಸೊ ಹಾಗಾಗಿನೇ ಮತ್ತೆ ನಾನು ಕೂಡ ಎಕ್ಸ್ಟ್ರಾ ಟ್ರೇಡ್ ಮಾಡಲಿಕ್ಕೆ ಹೋಗ್ತಾ ಇಲ್ಲ ಒಂದು. ಆ್ಯಂಡ್ ಸೆಕೆಂಡ್ ಥಿಂಗು, ಇವು ಲೈಕ್ ಇಷ್ಟು ಸ್ಲೋ ಆದಮೇಲೆ ನಿನ್ನೆ ಏನಾಗಿದೆ, ಮಾರ್ಕೆಟಲ್ಲಿ ಹ್ಯೂಜ್ ವಾಲಟೈಲ್ ಇದೆ ಅಲ್ವಾ. ಹ್ಯೂಜ್ ವಾಲಟೈಲ್ ಇದ್ದಾಗ ವಿಕ್ಸ್ ಕೂಡ ಹೈ ಆಗಿರುತ್ತೆ. ವಿಕ್ಸು ಇಷ್ಟು ಸ್ಲೋ ಆದಾಗ ವಿಕ್ಸ್ ಕಂಪ್ಲೀಟ್ಲಿ ಡ್ರಾಪ್ ಆಗುತ್ತೆ. ವಿಕ್ಸ್ ಕಂಪ್ಲೀಟ್ಲಿ ಡ್ರಾಪ್ ಆಯಿತು ಅಂದರೆ ಕ್ಯಾಂಡಲ್ ಮೂವ್ ಆದರೂ ನಿಮ್ಮ ಆಪ್ಷನ್ ಪ್ರೀಮಿಯಮ್ಸ್ಗಳು ಮೂವ್ ಆಗೋದಿಲ್ಲ, ಓಕೆನಾ. ಸೊ ಬೇಕು ಅಂದರೆ ನೀವು ವಿಕ್ಸ್ನ ನೋಡಿದರೆ ಗೊತ್ತಾಗುತ್ತೆ. V I X V I X V I X V I X V I X where is that? So ನೋಡಿ, ವಿಕ್ಸ್ನ ನೀವು ನೋಡಿದ್ರೆ ನಿಮಗೆ ಬೆಳಗ್ಗೆನೇ ಆ್ಯಕ್ಚುಲಿ ಒಂದು ಮೂರ್ನಾಲ್ಕು ಫಸ್ಟ್ ಕ್ಯಾಂಡಲಲ್ಲಿ ಡ್ರಾಪ್ ಆಗೋಕ್ಕೆ ಸ್ಟಾರ್ಟ್ ಆಗಿದ್ದು ಹದಿನಾರರಿಂದ ಮಾ ಹದಿನೈದು ಪಾಯಿಂಟ್ ಎಪ್ಪತ್ತಾರು ಆಲ್ಮೋಸ್ಟ್ ಫುಲ್ ಡ್ರಾಪ್ ಆಗಿದೆ. ಸೊ ಈ ಥರ ಡ್ರಾಪ್ ಆದಾಗ ನಿಮಗೆ ಪ್ರೀಮಿಯಮ್ಸ್ಗಳು ಮೂವ್ ಆಗೋದಿಲ್ಲ. ಪ್ರೀಮಿಯಮ್ಸ್ ನಾಳೆಗೆ ಮೂವ್ ಆಗುತ್ತೆ, ಇವತ್ತು ಪ್ರೀಮಿಯಮ್ಸ್ ಮೂವ್ ಆಗೋದಿಲ್ಲ. ಸೊ ಅದಕ್ಕೇ ಮಾರ್ಕೆಟ್ ಇಷ್ಟು ಸ್ಲೋಯಿಶ್ ಆಗಿರೋದ್ರಿಂದ ನಿಮಗೆ ಲೈಕ್ ಏನಾದರೂ ಒಂದು ಟ್ರೇಡ್ ತೊಗೊಂಡು ಐದು ನಿಮಿಷ ಹೋಲ್ಡ್ ಮಾಡಿದರೂ ಕೂಡ ನಿಮಗೆ ಆ ಮಾರ್ಕೆಟಲ್ಲಿ ಲಾಸ್ ತೋರಿಸುತ್ತೆ ಹೊರತು ಪ್ರಾಫಿಟ್ ತೋರಿಸೋದಿಲ್ಲ ಮಾರ್ಕೆಟು. ಸೊ ಅದೇ ಆಗಿರೋದು ಇವತ್ತು. ಸೊ ಲೈಕ್ ನಾನು ಅದೇ ಈ ಲೆವೆಲ್ ತನಕ ವೆಯ್ಟ್ ಮಾಡ್ತಿದ್ದೆ, ಬರಲಿಲ್ಲ. ಬೆಳಗ್ಗೆನೇ ಈ ಲೆವೆಲಲ್ಲಿ ಟ್ರೇಡ್ ತೊಗೊಂಡಿದ್ರೆ ಡೆಫಿನೆಟಾಗಿ ಏನು ಹೆಚ್ಚಿಗೆ ಮೂವ್ಮೆಂಟ್ ಕೂಡ ಆಗಿಲ್ಲ. ಈ ಲೆವೆಲಲ್ಲಿ ಕೂಡ ವಿಕ್ಸ್ ಡ್ರಾಪ್ ಆಗಿರೋದ್ರಿಂದ ಆಪ್ಷನ್ ಪ್ರೀಮಿಯಂ ಮೂವ್ ಆಗಿರೋದು ಒಂದು ಹತ್ತರಿಂದ ಹನ್ನೆರಡು ಪಾಯಿಂಟ್ ಅಷ್ಟೇ, ಎಷ್ಟು ದೂರ ಮೂವ್ ಆದ್ರೂ. ಬಟ್ ಮಿಸ್ ಆಯಿತು. ಟ್ರೇಡ್ ಮಿಸ್ ಆದಮೇಲೆ ಮತ್ತೆ ಮಾತಾಡೋದು ತಪ್ಪಲ್ವಾ? ಸೊ ಈ ಲೆವೆಲ್ ಹೈ ಲೆವೆಲಿಗೆ ಬಂದಿದ್ದರೆ ಈ ಒಂದು ಸ್ಟೂಡೆಂಟ್ಸ್ಗೆ ಏನು ಕ್ಲಿಯರಾಗಿ ಹೇಳಿದ್ದೆ ನಾನು, ಮಾರ್ಕೆಟ್ ಏನಾದರೂ ಫ್ಲಾಟಿಶ್ ಓಪನ್ ಆದರೆ ವೆಯ್ಟ್ ಮಾಡಿ, ಈ ಲೆವೆಲ್ನ ತೆಗೆದ್ರೆ ಮಾರ್ಕೆಟಲ್ಲಿ ಒಂದು ಉತ್ತಮವಾದ ಶಾರ್ಪ್ ಡೌನ್ಫಾಲ್ ಸಿಗುತ್ತೆ ಅಂತ. ಸೊ ಆ ಮಾರ್ಕೆಟು ಆ ಲೆವೆಲ್ನು ತೆಗ್ದಿಲ್ಲ, ಆ ಲೆವೆಲ್ ಫಾಲು ಕೂಡ ಸಿಕ್ಕಿಲ್ಲ. ಅದಕ್ಕೆ ಇವತ್ತು ಸ್ಟೂಡೆಂಟ್ಸ್ಗಳಿಂದ ಯಾರ್ದು ಮೆಸೇಜ್ ಕೂಡ ಇಲ್ಲ. That's clear cut. Zero ಅಂದರೆ ಇವತ್ತು ಲೈಕ್ ಇವತ್ತೆಲ್ಲೂ ಟ್ರೇಡೇ ಸಿಕ್ಕಿಲ್ಲ. ಟ್ರೇಡ್ ಸಿಕ್ಕಿಲ್ಲ ಅಂದಾಗ ನೀವೆಲ್ಲಿಂದ ಟ್ರೇಡ್ ಮಾಡ್ತೀರಾ? These type of days ಕೂಡ ಬರುತ್ತೆ. ನಾಳೆ ಸಿಗುತ್ತೆ, ನಾಳೆ ಈಸಿ ಟ್ರೇಡ್ ಸಿಗುತ್ತೆ, ನಾಳೆ ಟ್ರೇಡ್ ಮಾಡಿದ್ರೆ ಆಯ್ತಲ್ವಾ? ಸೊ ಇವತ್ತಿನ ದಿನ ಮುಗೀತು. ಇವತ್ತಿನ ದಿನದ ಬಗ್ಗೆ ಮತ್ತೆ ಥಿಂಕ್ ಮಾಡಲಿಕ್ಕೆ ಕೂಡ ಹೋಗಬೇಡಿ. ಮಾರ್ಕೆಟ್ ಇವತ್ತಿನ ಡೇನ ಮುಗಿಸಿದೆ, ಇವತ್ತಿನ ಡೇ ಆಲ್ಮೋಸ್ಟ್ ಸೈಡ್ ವೇಸಲ್ಲೇ ಕ್ಲೋಸ್ ಆಗೋ ಚಾನ್ಸಸ್ ಕೂಡ ಹೆವಿ ಇದೆ. ಸೊ ಹಾಗಾಗಿನೇ ಈ ಒಂದು ನಾನು ವಿಕ್ಸ್ ಡ್ರಾಪ್ ಆಗಿರೋದಕ್ಕೆ ನಿಮಗೆ ಪ್ರೀಮಿಯಮ್ಸ್ ಬಗ್ಗೆ ಹೇಳಿದ್ನಲ್ಲ, let's see ಒಂದು ನಿಮಗೆ ಪ್ರೀಮಿಯಮ್ಸ್ ಕೂಡ ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ ಅದು. ಸಪೋಸ್ ಈಗ ನಾನು ಆರುನೂರು ಲೈಕ್ ಕಾಲಲ್ಲಿ ಆರುನೂರ ಐವತ್ತು, ಪುಟ್ಟಲ್ಲಿ ಒಂದು ಆರುನೂರು, ಎರಡರದ್ದು ನಾನು ಪ್ರೀಮಿಯಮ್ ತೋರಿಸ್ತೀನಿ ನೋಡಿ. ಫಸ್ಟು ಕಾಲ್ ನೀವು ಪ್ರೀಮಿಯಮ್ ನೋಡಿದರೆ ಏನಾಗಿದೆ, ಕಾಲಲ್ಲಿ ರೈಸೇ ಇಲ್ಲ ಅಲ್ವಾ? ಕಂಟಿನ್ಯೂಸ್ ಕೆಳಗಡೆಗೆ ಬೆಳಗ್ಗೆ ಡ್ರಾಪ್ ಆಗಿದೆ, ಅಲ್ಲೇ ಸೈಡ್ ವೇಸಲ್ಲಿ ನಿಂತಿದೆ. It means ಐದು ಹತ್ತು ಪಾಯಿಂಟಲ್ಲಿ ನಿಂತಿದೆ. ಸೇಮ್ ಟು ಸೇಮ್ ನೀವು ಅದನ್ನು ಪುಟ್ ಸೈಡಲ್ಲಿ ನೋಡಿದ್ರೆ ನಿಮ್ಗೆ ಪುಟ್ ಸೈಡ್ ಕೂಡ ಅದೇ ಕಾಣುತ್ತೆ. ಓಕೆ, ಸೇಮು ನೀವು ಪುಟ್ಟು ಲೈಕ್ ಈಗ ನಾನು ಆರುನೂರು ಪುಟ್ಟು ತೋರಿಸ್ತಾ ಇದ್ದೀನಿ, ಪುಟ್ಟಲ್ಲಿ ಏನಾಗಿದೆ ಹೇಳಿ? ಸೊ ಕಾಲು ಅಲ್ಲೇ ನಿಂತಿದೆ, ಪುಟ್ಟು ಇನ್ನೂ ವರ್ಸ್ಟ್ ಕಂಡೀಷನು, ಕಂಟಿನ್ಯೂಸ್ ಕೆಳಗಡೆ ಬರ್ತಾ ಇದೆ, ಪುಟ್ಟು ಮೇಲೆ ಹೋಗ್ತಲೇ ಇಲ್ಲ. ಸೊ ಈ ಥರ ಇದ್ದಾಗ ಇನ್ನೂ ವರ್ಸ್ಟ್ ಅಲ್ವಾ? ಸೊ ಕಾಲು ಇಲ್ಲ ಪುಟ್ಟು ಇಲ್ಲ, ಎರಡು ಕಡೆನೂ ಮಾರ್ಕೆಟ್ ಮೂವ್ ಆಗ್ತಿಲ್ಲ, ಎರಡು ಕಡೆನೂ ಸೈಡ್ ವೇಸ್ ಇದೆ ಮಾರ್ಕೆಟು. <clears throat> So ಈ ಥರ ಇದ್ದಾಗ ಹೇಗೆ ಟ್ರೇಡ್ ಮಾಡ್ತೀರಾ? So it's very difficult. ನಿಮಗೆ ಪುಟ್ ಸೈಡ್ ಟ್ರೇಡ್ ತೊಗೊಂಡ್ರು ಕೂಡ ಮಾರ್ಕೆಟಲ್ಲಿ ಕಂಟಿನ್ಯೂಸ್ ಆಗಿ ಪುಟ್ ಪ್ರೀಮಿಯಮ್ ಡ್ರಾಪ್ ಆಗ್ತಿದ್ದಾವೆ, ಪುಟ್ ಪ್ರೀಮಿಯಮ್ ಡ್ರಾಪ್ ಆಗ್ತಾ ಇದ್ದಾವೆ ಕಂಟಿನ್ಯೂಸ್ ಆಗಿ. ಕಾಲ್ ಪ್ರೀಮಿಯಮ್ ರೈಸ್ ಆಗ್ಬೇಕು ತಾನೆ, ಕಾಲ್ ಪ್ರೀಮಿಯಮ್ ಸೈಡ್ ವೇಸ್ ನಿಂತಿದೆ. So this is the fault of India VIX. India ವಿಕ್ಸಿಂದ ಈ ಥರ ಆಗಿದೆ. ಸೊ ಈ ಒಂದು ಆಪ್ಷನ್ ಸೆಲ್ಲರ್ಸ್ ದುಡ್ಡು ಮಾಡಿರ್ತಾರೆ ಅನ್ನೋದಕ್ಕೂ ಕೂಡ ಸುಳ್ಳದು. ಆಪ್ಷನ್ ಸೆಲ್ಲರ್ಸ್ಗೆ ನಿಮಗೆ ಬೆಳಿಗ್ಗೆನೇ ಏನಾದ್ರು ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡಿದವ್ರಿಗೆ ಸ್ವಲ್ಪ ಅಮೌಂಟ್ ಸಿಕ್ಕಿರ್ಬೋದೇನೋ, ಇಲ್ಲವ್ರು ಅವ್ರಿಗೂ ಸಿಕ್ಕಿರೋಲ್ಲ ಮಾರ್ಕೆಟಲ್ಲಿ. ಹೋಪ್ ನಿಮಗೆ ಲಾಜಿಕ್ ಆ್ಯಂಡ್ ಕಾನ್ಸೆಪ್ಟ್ ಎರಡೂ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಈ ಒಂದು ಬ್ಯಾಂಕ್ ನಿಫ್ಟಿಯಲ್ಲಿ I guess ಒಂದು ಉತ್ತಮ ಟ್ರೇಡ್ ಏನಾದ್ರು ಸಿಕ್ಕಿದೆ ಅಂದರೆ ಎಸ್, ಬ್ಯಾಂಕ್ ನಿಫ್ಟಿಯಲ್ಲಿ ಸೇಮ್ ಲಾಜಿಕ್ ಟ್ರೇಡು ನಾನು ಆ್ಯಕ್ಚುಲಿ ಏನು ಈಗ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ನಲ್ಲ, ಸೊ ಲೈಕ್ ಇಲ್ಲಿ ಬೆಳಗ್ಗೆನೇ ಈ ಟ್ರೇಡ್ ಮಿಸ್ ಆಗಿದೆ ನನಗೆ ಅಂತ. ಸೊ ಈ ಟ್ರೇಡಲ್ಲಿ ಒಂದು ಉತ್ತಮವಾದ ಪ್ರಾಫಿಟ್ ಮಾಡೋವಂಥ ದಿನ ಇದು. This could be the like ಅಂದರೆ ಇಲ್ಲೂ ಏನು ಪ್ರೀಮಿಯಂ ಮೂವ್ ಆಗಿಲ್ಲ ನಿಮಗೆ, ಸೈಡ್ ವೇಸಲ್ಲೇ ಇದೆ. ಬ್ಯಾಂಕ್ ನಿಫ್ಟಿದು ಕೂಡ ಪ್ರೀಮಿಯಂ ವಿಕ್ಸ್ ಡ್ರಾಪ್ ಆಗಿದೆ ಅಂದರೆ ನಿಫ್ಟಿದು ಪ್ರೀಮಿಯಂ ಮೂವ್ ಆಗಲ್ಲ ಅಂದರೆ ಬ್ಯಾಂಕ್ ನಿಫ್ಟಿದು ಮೂವ್ ಆಗಲ್ಲ. ನೀವು ಇಲ್ಲಿ ನೋಡೋದಾದರೆ ಇಷ್ಟು ದೂರ ಮೂವ್ ಆಗಿದೆಯಲ್ಲ ಬ್ಯಾಂಕ್ ನಿಫ್ಟಿ, ಇನ್ನೂರು ಪಾಯಿಂಟ್ ಸ್ಪಾಟ್ ಮೂವ್ ಆಗಿದೆಯಲ್ಲ, ನೀವು ಪ್ರೀಮಿಯಮ್ ಹೋಗಿ ಚೆಕ್ ಮಾಡಿ ನಿಮಗೆ ಎಷ್ಟು ಮೂವ್ ಆಗಿರುತ್ತೆ ಅನ್ನೋದನ್ನು ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಫಿಫ್ಟಿ ಫೈವ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ದು ನೀವು ಪ್ರೀಮಿಯಂ ಚೆಕ್ ಮಾಡಿದರೆ ಎಷ್ಟು ಮೂವ್ ಆಗಿದೆ ಅಂತ let see. ಅದೂ ನಿಮಗೆ ಏಕೆಂದರೆ ಸಮ್ಟೈಮ್ ಲಾಜಿಕ್ಸ್ಗಳು ನಿಮಗೂ ಅರ್ಥ ಆಗಬೇಕಲ್ಲ, ಅದಕ್ಕೋಸ್ಕರ. ಸೊ ಬ್ಯಾಂಕ್ ನಿಫ್ಟಿ Where is that fifty five thousand six hundred, ಓಕೆನಾ? Fifty five thousand six hundred ಪುಟ್ದು premium ನೋಡಿ. ಸೊ ನಾನು ನಿಮಗೆ ಹೇಳಿದ್ದು ಎಲ್ಲ ಕ್ಯಾಂಡಲ್ ಯಾವುದು? ಬೆಳಗ್ಗೆ ಒಂಬತ್ತು ಇಪ್ಪತ್ತೈದು, ಒಂಬತ್ತು ಮೂವತ್ತು ಅಲ್ವಾ? ಸೊ this is the ಒಂಬತ್ತು ಮೂವತ್ತರ ಕ್ಯಾಂಡಲ್. ಅದಾದಮೇಲೆ ನಮಗೆ ಒಂದು ಡೌನ್ಫಾಲ್ ಸಿಕ್ಕಿದೆ ಅಂತ ಇಟ್ಕೊಂಡ್ರು ಏಯ್ಟ್ ಹಂಡ್ರೆಡು ಎಕ್ಸಾಕ್ಟ್ ಏಯ್ಟ್ ಹಂಡ್ರೆಡಿಂದ ಎಷ್ಟಕ್ಕೆ ಮೂವ್ ಆಗಿದೆ ಹೇಳಿ? Eight forty. Eight ಹಂಡ್ರೆಡಿಂದ ಏಯ್ಟ್ ಫಾರ್ಟಿ ಅಷ್ಟೇ ಪ್ರೀಮಿಯಮ್ ಮೂವ್ ಆಗಿರೋದು ಇವತ್ತು. ಏಯ್ಟ್ ಹಂಡ್ರೆಡಿಂದ ಏಯ್ಟ್ ಫಾರ್ಟಿಗಿಂತ ಜಾಸ್ತಿ ಪ್ರೀಮಿಯಮ್ ಮೂವೇ ಆಗಿಲ್ಲ. ಬಟ್ ನೀವು ಸ್ಪಾಟಲ್ಲಿ ನೋಡಿ, ಸ್ಪಾಟಲ್ಲಿ ಲೈಕ್ ಸಮ್ಟೈಮ್ ಈ ಥರ ವಿಕ್ಸು ಇಶ್ಯೂಸ್ ಆದಾಗ ಏ ಸ್ಪಾಟಲ್ಲಿ ನಿಮಗೆ ಎಷ್ಟು ಮೂವ್ ಆಗಿದೆ spot? One seventy nine points. One seventy nine ಪಾಯಿಂಟ್ಸ್ಗೆ ನಲ್ವತ್ತು ಪಾಯಿಂಟು ಪ್ರೀಮಿಯಮ್ ಮೂವ್ ಆಗಿಲ್ಲ ಅಂದರೆ ಇಮ್ಯಾಜಿನ್ ಮಾಡಿ. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಇವತ್ತು ಅಮೌಂಟ್ ಮಾಡೋದು ಕಷ್ಟ, ನಿಫ್ಟಿಯಲ್ಲಿ ಕೂಡ ಅಮೌಂಟ್ ಮಾಡೋದು ಕಷ್ಟ ಆಯಿತು. ಬೆಟರ್ ಇವತ್ತು ಟ್ರೇಡ್ ಮಾಡದೇ ಇರೋದು ಇನ್ನೂ ಬೆಟರ್ ಅಂದ್ಕೊಳ್ತೀನಿ. ಸೊ ಅದಕ್ಕೇ ನಾನು ಕೂಡ ಟ್ರೇಡ್ ಮಾಡಿಲ್ಲ. ಹೋಪ್ ನಿಮಗೆ ಥಿಂಗ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಕಲಿಬೇಕು ಅನ್ನೋರು ನಂದು ನೆಕ್ಸ್ಟು ಹದಿಮೂರನೇ ತಾರೀಕು ಬ್ಯಾಚ್ ಇರುತ್ತೆ, ಜಾಯ್ನ್ ಆಗಿ ಕಲೀರಿ. Thank you all.